ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿರುವುದು ಅಚಾತುರ್ಯದ ಕ್ರಮ ಅಂತ ಗ್ಯಾರಂಟಿ ನ್ಯೂಸ್ಗೆ ಸಚಿವ ಎಚ್ ಕೆ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜನಿವಾರ ತೆಗೆಸಿದ್ದ ಸಿಬ್ಬಂದಿ ವಿರುದ್ಧ ಈಗಾಗಲೇ ಕಾನೂನಾತ್ಮಕ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಇಂತಹ ವಿಚಾರಗಳನ್ನು ರಾಜ್ಯ ಸರ್ಕಾರ ಸಹಿಸಲ್ಲ ಅಂತ ತುಮಕೂರಿನಲ್ಲಿ ಸಚಿವ ಎಚ್ ಕೆ ಪಾಟೀಲ್ ಹೇಳಿಕೆ ನೀಡಿದ್ದಾರೆ.
ಈಗಾಗಲೇ ಏನೇನು ಕಾನೂನಾತ್ಮಕ ಕ್ರಮ ತೆಗೆದುಕೊಳ್ಬೇಕಾಗಿತ್ತು ಆ ಕ್ರಮ ತೆಗೆದುಕೊಂಡಿದ್ದೇವೆ. ಇಂಥ ಅಚಾತುರ್ಯಗಳನ್ನು ಸರ್ಕಾರ ಕ್ಷಮಿಸೋದಿಲ್ಲ. ಜನಿವಾರದ ಬಗ್ಗೆ ಏನು ಒಂದು ಅತ್ಯಂತ ಅಚಾತುರ್ಯದ ಕ್ರಮ ತೆಗೆದುಕೊಂಡಿದ್ದರು, ಅವ್ರ ಮೇಲೆ ಈಗಾಗಲೇ ಏನೇನು ಕಾನೂನಾತ್ಮಕ ಕ್ರಮ ತೆಗೆದುಕೊಳ್ಬೇಕಾಗಿತ್ತು ಆ ಕ್ರಮ ತೆಗೆದುಕೊಂಡಿದ್ದೇವೆ. ಇಂಥ ಅಚಾತುರ್ಯಗಳನ್ನು ಸರ್ಕಾರ ಕ್ಷಮಿಸೋದಿಲ್ಲ. ಜನಿವಾರದ ಬಗ್ಗೆ ಏನು ಒಂದು ಅತ್ಯಂತ ಅಚಾತುರ್ಯದ ಕ್ರಮ ತೆಗೆದುಕೊಂಡಿದ್ದರು, ಅವ್ರ ಮೇಲೆ ಈಗಾಗಲೇ ಏನೇನು ಕಾನೂನಾತ್ಮಕ ಕ್ರಮ ತೆಗೆದುಕೊಳ್ಬೇಕಾಗಿತ್ತು ಆ ಕ್ರಮ ತೆಗೆದುಕೊಂಡಿದ್ದೇವೆ.